Snake Kiran ಶಿವಮೊಗ್ಗ. ಏನು ಮಾಡ್ತಿದ್ದು?
ತೂತೊಳಗೆ ಹೋಗ್ಬಿಟ್ಟಾತು.
ಇದು ನಿನ್ನೆದಿದು.
ಹಾಂ, ಇದು ನೆನ್ನೆದು.
ಇದನ್ನೇದಾ?
ಹಾಂ ಹಾಂ,
ಹಾಂ ಹಾಂ, ಯಾವ area madam?
ನಮ್ಮ ಹೆಸರು ದೇವರಾಜ್ ಅಂತೇಳಿ, Basaveshwara Nagar, first main second cross.
ಹಾಂ, ಹೇಳಿ ಮೇಡಮ್.
ನಮ್ಮನೆ ಸುತ್ತಮುತ್ತಲು ಸ್ವಲ್ಪ ಎಲ್ಲ ಗಿಡ ಗುಂಟೆ ಎಲ್ಲ ಜಾಸ್ತಿ ಇದ್ದಾವೆ.
ಹಾಂ,
ಹಾವುಗಳೆಲ್ಲ ಸ್ವಲ್ಪ ಓಡಾಡ್ತವೆ. ನಮ್ಮ ಗಾರ್ಡನಲ್ಲಿ ಎಲ್ಲ ಆವಾಗವಾಗ ಹಾವುಗಳು ಬರ್ತಾ ಇರ್ತವೆ.
ಓಕೆ. ಹಾಂ
ಹಾವುಗಳು ಬಂದಾಗ ನಾವು ಸ್ನೇಕ್ ನಾವು ಕರೆಸಿ ಹಾವೆಲ್ಲ ಹಿಡಿಸ್ ಕಳಿಸ್ತೀವಿ.
ಹಾಂ ಹಾಂ
ನಾಯಿಗೂಡಲ್ಲಿ ಒಂದು ಹಣ್ಣು ಬಂದಿತ್ತು.
ಹಾಂ
ನಾಯಿ ಬೊಗಳೋದು ನೋಡಿ ಹೊರ ಬಂದು ನೋಡಿದ್ವಿ.
ಹಾಂ,
ಅದು ಸಣ್ಣ ಮರಿ ಹೀಗೆ ಇತ್ತು ನಾಗರಾವು.
ಎದುರಿಸ್ತಾ ಇತ್ತಾ? ಹಾಂ ಹಾಂ.
ಎಡೆ
ಒಂದು ಎಡೆ ಹತ್ತಿ ನಿಂತ್ಕೊಂಡಿತ್ತು.
ಏಯ್, ನಾಯಿ ಕರ್ಕೊಂಬಿಡಿ.
ಹೋದ ಸಲ ಒಂದು ವರ್ಷದಿಂದ ಮೂರು ಮರಿ ನೋಡಿ.
ಹಾಂ, ಓಕೆ. ನಾಗರಮರಿನಾ?
ನಾಗರು ಮರಿ ಮನೆ ಒಳಗೆ ಒಂದು ಬಂದ್ಬಿಟ್ಟಿತ್ತು, ಅಡುಗೆ ಮನೆಯೊಳಗೆ
ವರ್ಷ ವರ್ಷ. ಹಾಂ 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 ಹಾಂ. ಅಂದರೆ ವರ್ಷ ವರ್ಷ ಹಾವಿನ ಮರಿ ಇಲ್ಲಿ ಕಾಣಿಸುತ್ತೆ.
ಕಾಣಿಸುತ್ತೆ.
ಅಂದರೆ ಒಂದು ಪೇರು ಉಳಿಯುತ್ತೆ, ಬಾಕಿ ಏನೇ ಇದ್ರೂ ಹೋಗ್ಬೋದು.
ಹ್ಞೂ
ಯಾಕೆ ಸುತ್ತಮುತ್ತಲ ಕಾಣಿಸ್ಕೊಳಲ್ಲ. ಕೆಳಗಡೆ ಮೊಟ್ಟೆ ಇಟ್ಟಿದ್ದು ಮರಿಯಾಗಿದ್ದು ಕಾಣಿಸುತ್ತೆ.
ಹಾಂ,
ಕೆಲವು ಬರೀ ಮರಿ ಕಾಣಿಸ್ತಾ ಇದ್ದಾವೆ, ಕೆಲವು ಕಡೆ ತಂದೆ ತಾಯಿಗಳು ಕಾಣಿಸ್ತಾ ಇದ್ದಾವೆ. ಏನು
ಒಂದು ದೊಡ್ಡ ಹಾವು ಪೈಪಲ್ಲಿ ಸಿಕ್ಕಿಸ್ಕೊಂಡು ಇದಾಗ್ಬಿಟ್ಟಿತ್ತು ಅದು.
ಇದ್ದಾಗ ಮೊಟ್ಟೆ ಇಟ್ಟು ಮರಿ ಮಾಡ್ತವೆ. 30 ದಿವಸ 60 ದಿವಸ ಬೇಕು ಮರಿ ಹಾಕಿ ಮೊಟ್ಟೆ ಇಟ್ಟಿದ ಮೇಲೆ.
ಹ್ಞೂ,
ಟೋಟಲ್ 60 ದಿವಸ ಬೇಕಾಗತ್ತೆ ಮಿಲನ್ ಆಗಿದ್ಮೇಲೆ. ಹೆಚ್ಚಾಗಿ ಇದು ವಿಷಪೂರಿತ ನಾಗರಾವ್ ಅಂತ ಹೇಳಿದ್ದಾರೆ. ಆದರೆ ಇದು ನೋಡಿದ್ರೆ ಇದ್ರೊಳಗೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ.
ಸಣ್ಣ ಮರಿ.
ಸಣ್ಣ ಮರಿ ಎಲ್ಲ ಹೆಡೆತಿತ್ತ
ಹ್ಞೂ, ಎಡೆ ಇತ್ತು.
ಫುಲ್ ಎಡೆ ಇರ್ತೈತೆ,
ಸ್ವಲ್ಪ ಈ ಕಡೆ ಬನ್ನಿ. ಕಾಣ್ತಾ ಇದೀವಾ?
ಫುಲ್ ಎಡೆ ಇರ್ತೈತೆ.
ಹಾಂ,
ಈಗ ನಾನು ಹೇಳ್ತಾ ಇದ್ದೀನಿ, ಶಿವಮೊಗ್ಗದಲ್ಲಿ ಸುತ್ತಮುತ್ತಲ ಕೆಲವು ಏರಿಯಾಗಳಲ್ಲಿ ಮರಿಗಳು ಕಾಣಿಸ್ಕೊತಾ ಇದ್ದಾವೆ. ಅದರಲ್ಲಿ ಹೆಚ್ಚಾಗಿ ಉಳಿಸುವಂಥ ಅವಕಾಶ ಮನೆ ಕುಟುಂಬದವ್ರು ಮಾಡಿಕೊಡಿ. ಕೆಲವ್ರು ಗೊತ್ತಿಲ್ಲದೆ ಇಡ್ಸೋದು, ಓಡಿಸೋದು, ತೊಂದರೆ ಕೊಡೋದೆಲ್ಲ ಮಾಡಬೇಡಿ ಆಯಿತು ಅಂತಲೇ ಹೇಳಿದ್ದಾರೆ. ಈ ಕುತೂಹಲ ಸ್ಟಾರ್ಟ್ ಆಯ್ತು ಈ ಏರಿಯಾದಲ್ಲೆಲ್ಲೋ. ಯಾಕಂದರೆ ಮೊನ್ನೆ ಬಂದಲ್ಲ ಒಂದು ಹಾವು ಹಿಡಿದಿದ್ದೆ ಮರಿ, ರಾತ್ರಿ 12, 11:45ಗೆ ನಿಮ್ಮ ಖುಷಿನಗರ 2ನೇ ಕ್ರಾಸ್ ಇದೆ,
ಎಲ್ಲಿ? ಹಾಂ
ಹ್ಞೂ
ಗಣಪತಿ ದೇವಸ್ಥಾನ ಪಕ್ಕದಲ್ಲೇ
ಹ್ಞೂ
ಹಾಂ ಹಾಂ.
ನೋಡಿ. ಅದೇ ಪೇರು ಇರ್ಬೋದು, ಬೇರೆ ಪೇರು ಆಗಿರ್ಬೋದು.
ಹ್ಞೂ
ಒಂದೇ ಥರ ಹಾವುಗಳ ಮೇಲೆ ಒಂದೆರಡು ಬ್ರೀಡ್ ಇದ್ದೇ ಇರ್ತವೆ. ಎಲ್ಲೆಲ್ಲಿ ಎಷ್ಟಾಕಿದೆ ಗೊತ್ತಿಲ್ಲ. ಒಟ್ಟು ಅದೇ ಏರಿಯಾದಲ್ಲಿ ಈಗ ಮತ್ತೆ ಬಂದಿದ್ದೀನಿ.
ಹ್ಞೂ
ನೋಡೋಣ, ಇವರ ಒಂದು ಭಕ್ತಾದಿಗಳು, ಇವರ ಹಾವಿನ ಭಕ್ತಾದಿಗಳು ಎಲ್ಲರೂ ಇರ್ತಾರೆ. ಹಿಡಿಯಂಥ ಅವಕಾಶ ಮಾಡಿಕೊಡೋಕೆ ಪ್ರಯತ್ನ ನಮ್ಮದು. ಹೌದಾ?
ಹ್ಞೂ.
ಎಲ್ಲೋಯ್ತದು? ಕಪ್ಪೆ ಇದೆ ಅದ್ರೊಳಗಡೆ, ಸಣ್ಣದು ಕಪ್ಪೆ ಇದೆ.
ಹ್ಞೂ ಇರ್ಬೇಕು ನನಗೆ. ಹ್ಞೂ
ಇಲ್ಲ, ಹಾವು ಹೋಯ್ತದಲ್ಲ, ನಾನು ನೋಡಿದ್ದೀನಿ.
ಅಂದ್ರೆ ಇದು ಹಿಂದ್ಗಡೆ ಟೊಳ್ಳಿರುತ್ತಲ್ಲಮ್ಮ, ಇದು ಹಿಂದ್ಗಡೆ ಬಿಲ ಟೊಳ್ಳಿರುತ್ತಲ್ಲ, ಹೆಗಣ ಕೊರ್ತಿರೋದು ಅಥವಾ ನಿಮಗೆ ಗಾರೆ ಕಲ್ಸೋದು ಇದೆಲ್ಲ ಗುಂಡಿ ಬೀಕಿದ್ರೆ ಒಳಗಡೆ ಹೋದ್ರೆ ಅದಾಗಿ ಹೊರಗೆ ಬರ್ಬೇಕು.
ಹಾಂ ಹಾಂ. ಹ್ಞೂ.
ಈಗ ಪುಣ್ಯ ಕಚ್ಚಿಲ್ಲಲ್ಲ, ನಾಯಿ ಕಚ್ಚಿಲ್ಲ, ಹಾವು ಕಚ್ಚಿಲ್ಲ, ಭಗವಂತ Very good, super.
ಇಲ್ಲ ಇಲ್ಲ, ನಾಯಿ ಕೂಗಿದ ತಕ್ಷಣ ಓಡಿ ಬರ್ತೀವಿ ನಾವು.
ನೋಡಿ, ಕೆಲವರು ಏನು ಮಾಡ್ತಾರೆ, ನಾಯಿನ ಅಟ್ಯಾಕ್ ಮಾಡ್ತಾರೆ, ಚೂ ಅಂತಾರೆ.
ಹಾಂ, ಇಲ್ಲ ಇಲ್ಲ, ಅದು ಅಲ್ಲಿತ್ತಂತಾನೆ ನಾವು ಹೊರಗೆ ನಾಯಿನ
ಅದು ಹಿಡಿಯಕ್ಕೆ ಹೋಗಿ ಅಟ್ಯಾಕ್ ಮಾಡಕ್ ಹೋದ್ರೆ ತಿರುಗಿ ಕಚ್ಚಿದ್ರೆ ಮುಗೀತು.
ಹೊರಗೆ ಕಟ್ಟಾಕಿದ್ವಿ ಅದಕ್ಕೆ.
ಹೊರಗೆ ಕರ್ತೀವಿ. ಕರೆಕ್ಟ್.
ಹೌದಾ? ಇಲ್ಲ, ಅದು ವಿತಿನ್ ಸೆಕೆಂಡ್ ಅದ್ರೊಳಗೆ ಹೋಗ್ಬಿಡ್ತಲ್ಲ, ಹಂಗಾಗಿ ಯಾರಿಗೂ ತೊಂದರೆ ಆಗಿಲ್ಲ ಅಂತ ಹೇಳೋಕ್ಕೆ ಅನ್ಸುತ್ತೆ.
ನೆನ್ನೆ ಬಂದಿತ್ತು,
ನೆನ್ನೆನೂ ಕಾಣಿಸ್ಕೊತ.
ಹಾಂ, ಓಕೆ, ಕರೆಯೋಕ್ಕಾಗಿಲ್ಲ.
ನೆನ್ನೆ ಬಂತು, ನೆನ್ನೆ ಇಲ್ಲಿತ್ತು.
ಅದು ಮತ್ತೆ
ನಿನ್ನೆ ಹೋಗ್ಬಿಟ್ಟು ಜಲ್ದಿ
ಹೌದಾ?
ತಕ್ಷಣ ಹೊರಟೋಯ್ತದು.
ನಾಯಿ ಬೊಗಳ ತಕ್ಷಣನೇ.
ನಾಯಿ ಬೊಗಳಿದ ತಕ್ಷಣ ಹೊರಟ್ಬಿಡ್ತು.
ಅದೇ ಹಾವ ಬೇರೆ ಹಾವ?
ಅದೇ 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 ಸೇಮ್ ತಂದಿಲ್ಲ ಕೋಲ್.
ಅದೇ ಅವೇ.
ಕೋಲಲ್ಲಿ ಆಗಲ್ಲ. ಸ್ನೇಕ್ ಆಯ್ತಾ?
ಏಯ್ ಮುಖ್ಯ
ಅವನ್ ಭಯ,
ಸುಮ್ಮನಿರಾ ಸರಿಯಾ ಲೇ.
ಅವನಿಗೆ ಭಯ. ನಾಗಮ್ಮ ನೋಡಿ, ಕಣ್ಣು ಎಷ್ಟು ಅದು ಕ್ಲಿಯರ್ ಇರ್ಬೋದಲ್ಲ. ಹುಷಾರು ಹುಷಾರು.
ನೋಡುತ್ತಲ್ಲ.
ಎಷ್ಟು ಇದು ಕಾಣಿಸುತ್ತೆ ನೋಡ್ರಿ ಅದಕ್ಕೆ ಕಣ್ಣು ಕ್ಲಿಯರು.
ಹ್ಞೂ ಹ್ಞೂ
ಎಲ್ಲಿ ಬಿಸಿ ಖಾಲಿ.
ಏನಾ ಅದೇ ಫಸ್ಟ್ ನೋಡ್ತಾ ಹೋಗೋದು. ನೀವು ವಿಡಿಯೋಕ್ಕೆ ಹೋಗ್ಬಿಡಿ ಈ ಥರ. ಇದರಲ್ಲೂ ವಿಷಯ ಇರುತ್ತೆ.
ಹ್ಞೂ.
ಏನೋ ಪಾಪ ಬಂದಿದೆ ಮಿಸ್ ಆಗಿ. ಹೋಗ ಹತ್ತ ಮಗ, ಹತ್ತ ಬಾರ ಬಾರ, ಹತ್ತ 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 ಬಾ.
ಓಕೆ, ಒಳ್ಳೇದಾಗಲಿ. ಕಾಣಿಸ್ತಾ ಇದೀವಾ?
ಹ್ಞೂ
ನೋಡಿ ಹೆಂಗೆ ಹೇಳುತ್ತೆ ಅದು ಭಾಳ ವಿಷಯ ಇದೆ. ನೋಡಿ, ಮುಟ್ಟಂಗಿಲ್ಲ. ನೋಡಿ, ಸ್ವಲ್ಪ ಹಿಂದೋಗ್ಬಿಡಿ. ಅದ್ರಲ್ಲಿ ಆಲ್ಮೋಸ್ಟ್ ಮರಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಎಲ್ಲ ಕಡೆ.
ಹ್ಞೂ
ಓಕೆ, thank you. ನಾವು ಮಾಡಿದ್ ನೋಡಿ ಯಾರು ಹಿಡಿಯೋಕೆ ಹೋಗ್ಬೇಡಿ. ಭಗವಂತ ನಮಗೊಂದು ಸ್ವಲ್ಪ ಶಕ್ತಿ ಕೊಟ್ಟಿದ್ದಾರೆ. ವಾಟ್ಸಪ್ಪು ಯೂಟ್ಯೂಬ್ ನೋಡಿ ಹಾವು ಮರಿ ಹಿಡಿಯೋಕೆ ಹೋಗ್ಬೇಡಿ. ಮನೆ ಸುತ್ತಮುತ್ತಲು ಶಿವಮೊಗ್ಗದಲ್ಲಿ ಎಲ್ಲ ಒಂದೊಂದು ಕಡೆ ಇರ್ತಾವ ಒಂದೊಂದು. ಇವ ವಿಷಪೂರಿತ ನಾಗರ ಹಾವಿನ ಮರಿ. ಕಪ್ಪೆ ಬಂತು, ಅಲ್ಲೇ ಹಾವಿದೆ ಅಲ್ಲ.
ಅಲ್ಲ, ಅವರ ಎಡೆ ಎತ್ತಿತ್ತು.
ಈಗ ಒಂದು ಎಡೆ ಮರಿ ಅಲ್ಲಿ ನೋಡಿದೆ. ಈಗ ನಂಗೆ ಬಕೆಟ್ ಕೊಡಿ, ಅದನ್ನು ಇದೊಂದು ಕೊಡಿ. ಇನ್ನೊಂದು ಬಂದಿದೆ ಈಗ. ಓಹೋ, ಎರಡನೇದು ಇದು ಬೇರೆನಾ? ಐ ತಡಿಯ, ಅದಕ್ಕೆ ನಿಮ್ಗೆ ಕೇಳಿದ ಮರಿಗಳು ಇದಾವ ಎಲ್ಲಾರ ಅಂತ.
ಹ್ಞೂ ಇದೇ ಬೇರೆ ಅದೇ ಬೇರೆ ನೋಡಿ.
ಹುಷಾರು ಹುಷಾರು.
ಬೈ,
ಏಯ್ ನಾಯಿ ಕರ್ಕೊಂಬಿಡಿ.
ಇದು ಅವಾಗಿಂದ ಇದು.
ಹೌದಾ, ಇದು ಬೇರೆನಾ?
ಹ್ಞೂ
ಓಕೆ, ಹಿಂಗೆ
ಹ್ಞೂ
ಕೆಳಗೆ ನಾಯಿ ಆ ಕಡೆ ಕರ್ಕೊಂಡೋಗ್ಬಿಡಿ ಸರ್. ಕಾಣಿಸ್ತಾ ಇದೆಯಾ?
ತೂತೊಳಗೆ ಹೋಗ್ಬಿಟ್ಟತ್ತು.
ದೊಡ್ಡದೇ ಇದೆಯಾ?
ಏನು ಮಾಡ್ತಿದ?
ತೂತೊಳಗೆ ಹೋಗ್ಬಿಟ್ಟಾತು.
ಇದು ನಿನ್ನೆದಿದು.
ಹಾಂ, ಇದು ನೆನ್ನೆದು.
ಇದನ್ನೇದಾ?
ಹಾಂ ಹಾಂ
ಓಕೆ ಓಕೆ, ಅದಕ್ಕೆ ಕೇಳಿದ್ ನಾನು ನಿಮ್ಗೆ, ಅದ ಇದ ನೋಡ್ಕೊಳ್ಳಿ.
ಒಂದು ಅಡಿ ಮೇಲೆ ಐತೆ ಅಂತ. ಒಂದು ಅಡಿ ಮೇಲೆ ಇಲ್ವಾ ಇದು?
ಇದೆ, ಒಂದು ಅಡಿ ಇಲ್ಲ, ಒಂದು ಅಡಿ ಹತ್ರ.
ಇದೆ ರೀ, ಒಂದು ಅಡಿ ಇದೆ. ಇದು ನಿನ್ನೆದು.
ಚೆನ್ನಾಗಿ ಕಾಣಿಸ್ತಾ ಇದೆಯಾ ಕ್ಲೀನಾಗೆ?
ಹ್ಞೂ
ಸ್ವಲ್ಪ ಹಿಂದೋಗಿ, ನಾನು ಹೊರಗೆ ಬರ್ತೀನಿ. ಎಲ್ಲಿಂದ ಬರ್ತೈತೆ ಅಲ್ಲ, ಎಲ್ಲೋ ಮರಿ ಹಾಕ್ಬಿಟ್ಟಿದ್ಯಾ ಅಂತ.
ಅಲ್ಲ, ಸಣ್ಣ ತೂತಲ್ಲಿ ಬರ್ತಾ ಇದೆಯಲ್ಲವ.
ಎರಡನೇ ಮರಿ ಅಲ್ಲ,
ಹ್ಞೂ ಅವಿಲ್ದಾಗ ಹಿಂಗೆ ಬಂದರೆ ನಾಯಿ ಕತೆ ಏನು, ಅದ್ರ ಕತೆ ಏನು?
ಎಲ್ಲ ದೇವ್ರ ಕತೆ ನೋಡಿ. ಇದು ಎರಡನೇದು. ಓಕೆ.
ಹ್ಞೂ
ಹ್ಞೂ ಹೈ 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 ಅಪ್ಪ ನೋಡಿ, ನಾಯಿ ಬೊಗಳ್ತೀನಿ. ನನಗೆ ಯಾಕೋ ಡೌಟ್ ಬಂತು.
ನನಗೆ ಡೌಟ್ ಬಂದೆ ಬೇಗ.
ಹೌದು ನೋಡಿ, ನನಗೂ ಅದಕ್ಕೆ ಕೇಳಿದೆ, ಅಲ್ಲಿಂದನೇ ಬಂತಾ ಬೇರೆ ಬಂತಾ ಕೇಳಿಲ್ಲ ನಿಮ್ಗಲ್ಲ.
ಅಂದರೆ ಬೇರೆ ಬಂದಿರಬೇಕು ಮೋಸ್ಟ್ಲಿ.
ಅಲ್ಲ, ನಾಯಿ ಕಟ್ಟಾಕ್ಬಿಡಿ ಒಳಗಡೆ, ಇದು ಕೊಡಿ. Thank you. ಎರಡನೇ ಬಾರಿ ಮತ್ತೊಂದು ಮರಿ ಕಾಣಿಸ್ಕೊಂಡಿದೆ ಅದು ಮನೆಯಲ್ಲಿ. ಇದನ್ನ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲೇ.
ಆಗಲೇ ಹೇಳಿದ್ನಲ್ಲ ನೀವು, ನೆನ್ನೆದ್ದು ಉದ್ದ ಇತ್ತು ಅಂತ ಹೇಳಿದ್ದೆ, ಒಂದು ಅಡಿ ಮೇಲೆ ಇತ್ತು.
ಹಾಂ,
ಬೆಳಗ್ಗೆ ಹಿಡ್ದಿದ್ದು, ಆವಾಗಲೇ ಹಿಡ್ದಿದ್ದು ಅಷ್ಟು ಉದ್ದ ಇಲ್ಲ.
ನಿನ್ನೆ ಬಂದಿದ್ದು ಎಡೆ ಕಮ್ಮಿ ಇತ್ತು, ಎಡೆ ಇದ್ದಿಲ್ಲ, ಉದ್ದ ಇತ್ತು ಹಾವು.
ಹಾಂ. ಹಾಂ.
ಇವತ್ತಿನ ಹಿಡಿದ್ರೆ ಹಾವು ಸುಣ್ಣ ಇದೆ.
ಫಸ್ಟ್ನೇದು?
ಫಸ್ಟ್ನೇದು ಅದೇ ನಿನ್ನೆ ಬಂದಿತ್ತಲ್ಲ ಅದು.
ಹಾಂ. ಎರಡು.
ಎಡೆ ಉದ್ದ ಇತ್ತು ಹಾವು, ಎಡೆ ಜಾಸ್ತಿ ತೆಗ್ದಿಲ್ಲ ಅದು.
ಹಾಂ, ಆಯಿತು, ಇವತ್ತು ಒಂದು.
ಇವತ್ತು ಬಂದಿರೋದು ಹಾವು ಸಣ್ಣ ಇದೆ, ಎಡೆ ಫುಲ್ ಎಡೆ ತೆಗಿತಾ ಇದೆ ಅದು.
ಹಾಂ, ಇನ್ನು ತೆಗೆಯತ್ತದು.
ಹಾಂ
ಭಯ ಆದಾಗ ತುಂಬ ರಕ್ಷಣೆಗೆ ಎಡೆ ಎತ್ತತ್ತೆ.
ಹಾಂ ಹಾಂ
ಒಂದೇ ತಾಯಿ ಮಕ್ಕಳದು. ಈಗ ಎರಡು ಹಾವು ನಿಮ್ಮ ಮನೇಲಿ ಹಿಡ್ದಿದ್ದೀವಿ.
ಹಾಂ
ಫಸ್ಟಿಗೆ ಹಿಡ್ದು ಸ್ವಲ್ಪ ವೀಕ್ ಇದೆ, ತಗೊಂಡು ಸ್ವಲ್ಪ ಸಣ್ಣ ಇದೆ, ಇದು ಸ್ವಲ್ಪ ದೊಡ್ಡದಿದೆ.
ಹಾಂ ದೊಡ್ಡದಿದೆ ದೊಡ್ಡದಿದೆ.
ಇನ್ನು ಎಷ್ಟಿದೆ ಗೊತ್ತಿಲ್ಲ, ನೋಡೋಣ, ಒಂದು ಸ್ವಲ್ಪ ಕುತೂಹಲದಲ್ಲಿ ಸರ್ಚ್ ಮಾಡೋಣ. Okay, thank you. Snake and Shivamogga ಒಂದೇ ದಿವಸಕ್ಕೆ ಎರಡು ಮರಿಯನ್ನು ಇಡ್ಸಿದ್ದಾರೆ. ಒಂದು ಫ್ಯಾಮಿಲಿ ಹೆಂಗಿದ್ದಾರೆ ಹಾಗೆ ಒಂದು ಫ್ಯಾಮಿಲಿ ಕುಟುಂಬದಲ್ಲಿ ಎರಡು ಸಿಕ್ಕಿದೆ. Thank you.
ಹ್ಞೂ.
ಭಯ ಆಯಿತಾ, ಖುಷಿ ಆಯ್ತಾ? ಇನ್ನೂ ಕುತೂಹಲ ಇದೆ.
ಇನ್ನೂ ಕುತೂಹಲ ಇದೆ.
Okay, thank you. ಕಾದು ನೋಡೋಣ.